ಸುಳ್ಯದ ಎನ್ ಎಂ ಸಿಯಲ್ಲಿ N M C talent hire ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೀತಾ ಇರುವಂತಹದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡ್ತಾ ಇರುವಂತಹದ್ದು. ನಾನು ಒಂದು ರೌಂಡ್ ಒಳಗಡೆ ಹೋಗಿ ಬಂದೆ. ಹಲವಾರು ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. sullia ಮಾತ್ರ ಅಲ್ಲ, Puttur, ಮೈಸೂರು ಭಾಗಗಳಿಂದ ಕೂಡ ವಿದ್ಯಾರ್ಥಿಗಳು ಬಂದು ಒಂದು ಉದ್ಯೋಗವನ್ನು ಪಡೀಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಒಳಗಡೆ ಯಾವ ಕಂಪನಿ ಬಂದಿರುವಂತಹದ್ದು, ಇಲ್ಲಿಯ ಆಯೋಜಕರು ಏನು ಹೇಳಿದ್ರು ಎಲ್ಲವನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ, ಬನ್ನಿ.
ಮ್ಯಾಮ್, ಎಲ್ಲಿ ಎಲ್ಲ ಜಾಬ್ ಫೇರ್ ಆಗುತ್ತೆ ಮ್ಯಾಮ್, ಎಲ್ಲ ಅಟೆಂಡ್ ಮಾಡು, ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ ಫೈನಲ್ ಅದು, ಅಟ್ಲೀಸ್ಟ್ ಟ್ರೈ ಮಾಡಬೇಕು.
ಫಸ್ಟ್ ಟೈಮ್ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನೋಡುವ.
ಓಕೆ, ಎಕ್ಸ್ಪೀರಿಯನ್ಸ್ ಕೂಡ ಆಗತ್ತೆ ಅಲ್ವಾ?
ಹ್ಞೂ ಹಾಂ, ಅದೇ ಬೇ ಇದರಲ್ಲಿ ಬಂದಿದ್ದು. ಜಾಬ್ ಬೇಕೇ ಬೇಕು ಅಂತ ಬಂದಿಲ್ಲ, ಸಿಕ್ಕಿದರೆ ಓಕೆ. ಪ್ರಿಪೇರ್ ಆಗಿದ್ದೀವಿ, ಬೇಸಿಕ್ ಪ್ರಿಪ್ರೇಷನ್ ಉಂಟು.
ಇದು ಮೂರನೇ ಬಾರಿ ನಾವು ಉದ್ಯೋಗ ಮೇಳ ನಡೆಸ್ತಾ ಇರೋದು. ಇಲ್ಲಿ ತನಕ ನಮ್ಮಲ್ಲಿ ಹೊರಗಿಂದ ಬಂದು ಉದ್ಯೋಗ ಮೇಳ ನಡೆಸ್ತಾ ಇದ್ರು. ಇದು ಮೊದಲ ಬಾರಿಗೆ ನಮ್ಮ ಎನ್ ಎಂ ಸಿಯ ಎಲ್ಲ ಶಿಕ್ಷಕರು ಮತ್ತು ಪ್ರಿನ್ಸಿಪಲ್, ಎಲ್ಲ ಸಬ್ ಸಿಬ್ಬಂದಿಗಳು, ಮಕ್ಕಳು ಎಲ್ಲ ಸೇರಿ ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಈಗಾಗಲೇ ಇಪ್ಪತ್ತೈದು ಕಂಪ್ನಿಗಳು ರಿಜಿಸ್ಟರ್ ಆಗಿದ್ದಾವೆ.
ಕ್ಯಾಂಪಸ್ ಸೆಲೆಕ್ಷನ್ ಅಂತೇಳಿ ನಾವು ಈ ಸಲ N M C talent hire two K twenty four ಅಂತೇಳಿ ಮಾಡ್ತಾ ಇದ್ದೇವೆ. ನಾವು ಕಳೆದ ಎರಡು ವರ್ಷಗಳಲ್ಲೂ ಕೂಡ ಉತ್ತಮವಾದಂಥ ಒಂದು ಜಾಬ್ ಫೇರನ್ನು ಮಾಡಿದ್ದು. ಮೆಗಾ ಜಾಬ್ ಫೇರ್ ಅಂತೇಳಿ ಲಾಸ್ಟ್ ಎರಡು ವರ್ಷಗಳಲ್ಲೂ ಕೂಡ ನಮಗೆ ಉತ್ತಮವಾದಂಥ ಒಂದು ರೆಸ್ಪಾನ್ಸ್ ಬಂದಿದೆ. ಕಳೆದ ಸಲ ಮಾಡಿದಾಗ ನಮಗೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತ ನಾಲ್ಕು ಮಂದಿ ರಿಜಿಸ್ಟರ್ ಆಗಿದ್ದರು. ಮತ್ತು ಸಾವಿರದ ನೂರಿಪ್ಪತ್ತೆಂಟು ಜನರಿಗೆ ಜಾಬ್ ಆಗಿತ್ತು. ಅದು ಎಲ್ಲ ಭಾಗದ ಜನರಿಗೂ ಕೂಡ, sullia ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ, ಸುತ್ತಮುತ್ತಿನ ಇಲ್ಲಿ ಮತ್ತು ಎಲ್ಲ ಕಳೆದ ಸಲ ನಮ್ಮಲ್ಲಿ ಬಂದಂಥವರು ಬೇರೆ ಕಡೆಯಿಂದ, ಅಂದರೆ ರಾಮನಗರದಿಂದನೂ ಕೂಡ ಬಂದಂಥವರು, ಅವ್ರಿಗೆ ಜಾಬ್ ಆಗಿರೋದು ಕೂಡ ಉಂಟು. ಹಾಗೆ ಈ ಸಲ ನಾವು ಬೇರೆ ಯಾರನ್ನು ಕೂಡ ಅಸೋಸಿಯೇಟ್ ಮಾಡಿಕೊಳ್ಳದೆ ನಮಗೆ ನಮ್ಮಷ್ಟಕ್ಕೆ ನಾವೇ, ಅಂದರೆ ಕಾಲೇಜಿನ ವತಿಯಿಂದ ನಾವೇ ಆರ್ಗನೈಸ್ ಮಾಡಿದಂಥದ್ದು. ಈಗ ಈ ಸಲ ಒಂದು ಇಪ್ಪತ್ತೈದು ಕಂಪನಿಗಳು ಬಂದಿದೆ. ಈ ಇಪ್ಪತ್ತೈದು ಕಂಪನಿಗಳು ಒಳ್ಳೊಳ್ಳೆ ಜಾಬನ್ನು ಮಕ್ಕಳಿಗೆ ಕೊಡುವಂಥದ್ದು. ಮತ್ತು ಈ ಸಲ ನಾವು ಯಾಕೆ ಹೆಚ್ಚು ಮಂಗಳೂರಿನ ಕಡೆಯಿಂದ ಬರುವಂಥ ಕಂಪನಿಗಳನ್ನು ಹೆಚ್ಚು ತರಲಿಕ್ಕೆ ಇಷ್ಟಪಟ್ಟದ್ದು ಅಂದರೆ, ಕಳೆದ ಸಲ ನಮ್ಮ ಮಕ್ಕಳ ಸೆಲೆಕ್ಷನ್ ಆದಾಗ ಅವರಿಗೆ ಬ್ಯಾಂಗ್ಳೂರಿಗೆ ಹೋಗಲಿಕ್ಕೆ ಕಷ್ಟ ಆಯಿತು ಕೆಲವರಿಗೆ. ಆದ ಕಾರಣ ನಾವು ಈ ಸಲ ನಮ್ಮ ಈ ಸುತ್ತಮುತ್ತಲಿನ ಪ್ರದೇಶಗಳಲ್ಲೇ ಎಲ್ಲಾದರೂ ಜಾಬ್ ಸಿಗುವಂಥದ್ದಾಯಿತು ಅಂತ ಹೇಳಿದಾಗ ತುಂಬ ಅನುಕೂಲ ಆಗುತ್ತೆ ನಮ್ಮ ಮಕ್ಕಳಿಗೆ ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ. ಹಾಗಾಗಿ ಈ ಸಲ ಅತಿ ಹೆಚ್ಚಿನ ಸಂಸ್ಥೆಗಳು ಬಂದಂಥವರು ಇಲ್ಲಿ ಮಂಗಳೂರು ಕಡೆಯಿಂದನೇ ಇದ್ದಾರೆ. ಬ್ಯಾಂಗ್ಳೂರಿಂದ ಒಂದು ಎರಡು ಮೂರು ಕಂಪನಿಗಳು ಮಾತ್ರ ಇವೆ. ಸೊ ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಈಗ ಫೈನಲ್ ಇಯರ್ನಲ್ಲಿ ಕಲಿತಾ ಇರುವಂಥ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಹೇಳಿ, ಹಾಗೆ ಈಗಾಗಲೇ ನಮ್ಮ ವಿದ್ಯಾಸಂಸ್ಥೆಯಿಂದ ಅಥವಾ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇರುವಂಥವರು ಕಂಪ್ಲೀಟ್ ಮಾಡಿ ಹೋಗಿರುವಂಥ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ಕೂಡ ಇರುವಂಥವರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು N M C talent hire two K twenty four ಅಂತೇಳಿ ನಾವು ಮಾಡಿದಂಥದ್ದು ಈ ಜಾಬ್ ಫೇರ್. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅನುಕೂಲವಾಗಲಿ. ಇವತ್ತು ಬಂದಂಥ ಮಕ್ಕಳು ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ. ಹೆಚ್ಚಿನ ಮಕ್ಕಳು ನಮ್ಮ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದವರು ಇದ್ದಾರೆ, ಹಾಗೆ ಪುತ್ತೂರಿನಿಂದನೂ ಬಂದಿದ್ದಾರೆ, ಮಡಿಕೇರಿಯಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗಲಿ.
ಹೆಸರು?
ಹಲೋ, ನಮಸ್ತೆ. ನನ್ನ ಹೆಸರು ವಿನೀತಾ ತಾವ್ರು ಅಂತೇಳಿ, ಕರ್ನಾಟಕ ಏಜೆನ್ಸಿ ಮಹೇಂದ್ರದಿಂದ ಬಂದಿರುವಂಥದ್ದು, ಮ್ಯಾಂಗ್ಳೂರು ಕೊಟ್ಟಾರ ಚೌಕಿ.
ಓಕೆ, ಹೇಗೆ ರೆಸ್ಪಾನ್ಸ್ ಹೇಗಿದೆ ಉದ್ಯೋಗ?
ಆಲ್ರೆಡಿ ನಾಲ್ಕೈದು ಮಂದಿ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಅದರಲ್ಲಿ ಇಬ್ಬರು ಆಲ್ರೆಡಿ ಕಂಪ್ಲೀಟ್ ಆಗಿದೆ ಅವ್ರದ್ದು ಡಿಗ್ರಿ, ಮತ್ತು ಉಳಿದ ಮಕ್ಕಳೆಲ್ಲ ಪರ್ಸ್ಯೂವಿಂಗ್ ಮಾಡ್ತಾ ಇದ್ದಾರೆ.
ಓಕೆ
ಅಂದರೆ ಇಂಟರ್ವ್ಯೂ ಅಟೆಂಡ್ ಆಗಲಿಕ್ಕೋಸ್ಕರ ಬಂದಿದ್ದಾರೆ.
ಓಕೆ ಎಷ್ಟು ಪೋಸ್ಟ್ ವೇಕೆನ್ಸಿ ಇದೆ, ಯಾವುದೆಲ್ಲ ಇದೆ?
ನಮ್ಮದು ಸೇಲ್ಸ್ ಎಕ್ಸ್ಪರ್ಟ್ ಅಂತೇಳಿದೆ, ಆಮೇಲೆ ಸರ್ವಿಸ್ ಅಡ್ವೈಸರ್ ಪೋಸ್ಟ್ ಇದೆ, ಆಮೇಲೆ ಆಟೋ ಟೆಕ್ನಿಷಿಯನ್ ಪೋಸ್ಟ್ ಇದೆ, ಇಷ್ಟು ಪೋಸ್ಟ್ ಇದೆ.
ಓಕೆ, ಪೋಸ್ಟ್ ಇದೆ.
ಹೌದು, ಹಾಗೆ ವಿದ್ಯಾರ್ಥಿಗಳು ಗುಡ್ ರೆಸ್ಪಾಂಡ್ ಇದೆ, ಸ್ಟಾರ್ಟ್ ಮಾಡಿದ್ದೀವಿ.
ಏನು ಹೇಳ್ತೀರಾ ವಿದ್ಯಾರ್ಥಿಗಳಿಗೆ?
ಥ್ರೂ ಔಟ್ the day ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿ ನಮಗೆ ಸಹ ನಮ್ಮ ಅಂದರೆ ಜಾಬ್ ಫುಲ್ಫಿಲ್ ಆಗಲಿ ಅಂತೇಳಿ ಆಸೆ ಇಟ್ಕೊಂಡಿದ್ದೀನಿ.
ನಮ್ಮ ಕಂಪ್ನಿ ಹೆಸರು ಟ್ರಾನ್ಸ್ಫಾರ್ಮೇಟಿವ್ ಟೆಕ್ನಾಲಜೀಸ್ ಬ್ಯಾಂಗ್ಳೂರಲ್ಲಿ. So we are looking for virtual relationship manager in Axis Bank process, where we are providing them twenty one thousand salary for freshers. Okay, ಯಾರು ಬ್ಯಾಂಗ್ಳೂರಲ್ಲಿ ಫ್ರೆಷರ್ಸಿಗೆ ಟ್ವೆಂಟಿ ಒನ್ ತೌಸಂಡ್ ಕೊಡ್ತಾ ಇಲ್ಲ. So we are the company who are giving twenty one thousand salary. And then uh, coming to the second process, we do have uh, Shaadi dot com in the same building. Uh, we are taking looking after two processes. One is Axis Bank, one is Shaadi dot com. Uh, the Shaadi dot com, we are looking Malayalam candidates who are speaking Mal- uh, who speak good Malayalam, and uh, we are providing twenty-five thousand salary for freshers. Uh, in Bangalore, we are not getting Malayalam students, so we are giving more salary to them to attract the students. So they will be working as a product advisor uh, in Shaadi dot com process. So these two process, uh, Transformative Technologies are uh, looking forward, and uh, just the job requirements is you must be confident, uh, speak loudly, and uh, your communication, if your communication skill is good. Uh, one more thing I want to say is the people who are working in our company, they are not working for salary, all are working only for incentives. For incentives, there is no capping. Okay, people are work, uh, earning up to one lakh rupees uh, every month. We have live proofs. You can come to our office anytime and you can ask any of the persons who are working there. So work for incentives. Uh, if you want to earn one lakh rupees, uh, if you have good communication, then our company is the best.
Hello ma'am.
Name?
Anjana.
Anjana.
ಮನೆಯಲ್ಲಿ?
I am from uh, Kasaragod.
Kasaragod. Student ಇಲ್ಲಿದ್ದು?
Yeah, student.
Okay, ಇವತ್ತಿನ ಹೇಗೆ ಅನಿಸ್ತು? ಅಂದರೆ ಇವತ್ತು ಕ್ಯಾಂಪಸ್ ಸೆಲೆಕ್ಷನ್ ಇತ್ತಲ್ವಾ, ಅಂದರೆ ಇಂಟರ್ವ್ಯೂ ಫೇಸ್ ಮಾಡಿದ್ರಾ?
Uh, face ಮಾಡಿ.
ಇಂಗ್ಲೀಷಲ್ಲಿ ಹೇಳಿ.
Yeah, I have attended that interview.
ಹೇಗಿತ್ತು?
Um, they told that got selected and they will add in one group and more information will give in, in that group only.
ಅಭಿವೃದ್ಧಿ ಫೌಂಡೇಶನ್ ಒಂದು ಅಂಗವಿಕಲರ ಸಂಸ್ಥೆ. ಅಂಗವಿಕಲರಿಗೋಸ್ಕರ ಮತ್ತು ಮಹಿಳೆಯರು ಮಕ್ಕಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಸಂಸ್ಥೆ ಬಂದುಬಿಟ್ಟು ಸುಮಾರು ಒಂದು ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಮೈ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಮಾಡ್ತಾ ಇದ್ದೀವಿ ಮತ್ತು ಲೋಕಲ್ ಇರೋ ವಿಕಲಚೇತನರಿಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ ನಾರ್ಮಲ್ ಪರ್ಸನ್ ಯಾರು ಪೂರ್ ಪರ್ಸನ್ ಇದ್ದಾರೆ ಅವ್ರಿಗೂ ಸಹ ಬೇರೆ ಬೇರೆ ಕಂಪ್ನೀಸಲ್ಲಿ, ಏರ್ಪೋರ್ಟಲ್ಲಿ, ಬೆಂಗಳೂರು ಸರೌಂಡಿಂಗ್ ಇರೋಂಥ ಎಲ್ಲ ಕಂಪ್ನೀಸಲ್ಲೂ ಪ್ಲೇಸ್ಮೆಂಟ್ ಮಾಡಿಕೊಡ್ತೇವೆ. ಸುಮಾರು ಒಂದು ನೈಂಟಿ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಕ್ಸಸ್ ಆಗಿದೆ. ಎಲ್ಲ ಕಂಪನೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸ್.
ಇವಾಗ ಈಗ ಏನು ವೇಕೆನ್ಸಿ ಇದೆ?
ಈಗ ಕಂಪನೀಸಲ್ಲಿ ವೇಕೆನ್ಸಿ ಇದೆ.
ಓಕೆ, ಮಾಡಿಕೊಡ್ತೀವಿ.
ಮಾಡಿಕೊಡ್ತಾ ಇದ್ದೀವಿ.
ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಆಗಬೇಕಾದ್ರೆ?
ಹೌದು, ನಮ್ಮನ್ನು ಕಮ್ ಕಾಂಟ್ಯಾಕ್ಟ್ ಆಗಬೇಕಂದ್ರೆ ಅಭಿವೃದ್ಧಿ ಫೌಂಡೇಶನ್ ನಾ ಕಾಂಟ್ಯಾಕ್ಟ್ ನಂಬರ್ ಇದೆ ಮತ್ತು ವೆಬ್ಸೈಟ್ ಸಹ ಇದೆ. ವೆಬ್ಸೈಟಲ್ಲಿ ಹೋದ್ರೂ ಸಿಗುತ್ತೆ ಅಕ್ಕ.
ಹಾಂ, ನಮಸ್ತೆ.
ನಮಸ್ತೆ, ಹೆಸರು?
ಕೃಷ್ಣರಾಜ್.
ಇಲ್ಲೇ ಸ್ಟೂಡೆಂಟಾ?
ಹೌದು.
ನೇಟಿವ್?
ನೇಟಿವ್ ಇಲ್ಲೇ sullia.
ನಿಮ್ಮದು?
ಚಿನ್ಮಯ್ ಎಸ್, ಇಲ್ಲಿ ಸ್ಟೂಡೆಂಟ್, ನೇಟಿವ್ ಮೈಸೂರು.
ನೀವೆಲ್ಲ?
ರಕ್ಷಿತ್, ಇಲ್ಲೇ sullia.
ಪಾಸ್ಟ್ ಔಟ್ ಎಲ್ಲ ಕೂಡ?
ಇಲ್ಲ ಇಲ್ಲ, Still studying.
ಇಲ್ಲ.
ಸ್ಟಡಿಂಗ್. Okay, ಅಂದರೆ ಹೇಗಿದೆ ಇವತ್ತು ಅಟೆಂಡ್ ಆದ್ರ?
ಇಲ್ಲ, ಇವಾಗ ಜಸ್ಟ್ ಬಂದಿದ್ದಷ್ಟೇ.
ಇವಾಗ just
ಓಕೆ.
ಡಾಕ್ಯುಮೆಂಟೇಶನ್ ಎಲ್ಲ ಆಯಿತು, ರಿಜಿಸ್ಟರ್ ಆದ್ವಿ.
ಓಕೆ.
ಆಮೇಲೆ
ಇವಾಗ ಇಂಟರ್ವ್ಯೂಗೆ ಹೋಗ್ಬೇಕಷ್ಟೇ.
ಇಂಟರ್ವ್ಯೂ ಹೋಗ್ಬೇಕಷ್ಟೇ.
ಹಾಂ.
ಅಂದರೆ
ಫಸ್ಟ್ ಟೈಮ್ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನೋಡುವ.
ಓಕೆ, ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ ಅಲ್ವಾ?
ಹಾಂ.
ಅದೇ ಬೇ ಇದರಲ್ಲಿ ಬಂದಿದ್ದು, ಜಾಬ್ ಬೇಕೇ ಬೇಕು ಅಂತ ಬಂದಿಲ್ಲ, ಸಿಕ್ಕಿದ್ರೆ ಓಕೆ.
ಓಕೆ.
ಪ್ರಿಪೇರ್ ಆಗಿದ್ದೀವಿ, ಬೇಸಿಕ್ ಪ್ರಿಪ್ರೇಷನ್ ಉಂಟು.
ಹಾಗೆ ಅಂದರೆ ಈಗ ಜನರಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ, ತುಂಬ ಜನರಿಗೆ ಇವಾಗ ಅಂದರೆ ಇದು ಎಜುಕೇಷನ್ ಇರುತ್ತೆ, ಬಟ್ ಅವರಿಗೆ ಉದ್ಯೋಗ ಸಿಗೋದಿಲ್ಲ.
ಹಾಂ. ಹ್ಞೂ.
ಏನು ಹೇಳ್ತೀರಾ ಇಂಥ ಒಂದು ಸರ್ ಕ್ಯಾಂಪಸ್ ಸೆಲೆಕ್ಷನ್ ಬಗ್ಗೆ?
ಅಂದರೆ ಇದು ಈಗ ಫ್ರೆಷರ್ಸ್ಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂದರೆ.
ನಮ್ಮ ಕಾಲೇಜಲ್ಲಿ ಒಂದು ತಗೊಂಡಿರೋದು ಒಳ್ಳೇದಿಲ್ಲ.
ಒಳ್ಳೆ,
ಈ ಮೂರು ಸಲ ಆಗಿದೆ ನಮ್ಮ ಕಾಲೇಜಲ್ಲಿ.
ಬಟ್ ಇದು ಪರ್ಟಿಕ್ಯುಲರ್ ಆಗಿ ಎನ್ ಎಮ್ ಸಿ ಸ್ಟೂಡೆಂಟ್ಗೆ ಮೇಯ್ನ್ ಆಗಿ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಅದು ಒಳ್ಳೆಯದು.
ಲಾಸ್ಟ್ ಟೈಮ್ ಹಾಂ ಹೌದು.
ಬೇಸಿಕ್ ಒಂದು ಫ್ರೆಷರ್ಸಿಗೆ ಒಂದು ಜಾಬ್ ಸಿಗ್ತದಲ್ಲ, ಅವರಿಗೆ ಗೊತ್ತಿರಲ್ಲ. ಈಗ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟೇಜ್ ಆದರೂ ಅಟೆಂಡ್ ಆಗ್ತಾರೆ ಇಲ್ಲಿಗೆ.
ಹೆಸರು?
ರಾಶಿ ರೈ ಅಂತ, ಸೈಂಟ್ ಫಿಲೋಮಿನಾ ಕಾಲೇಜು, ಪುತ್ತೂರಿಂದ ಬಂದಿದ್ದು.
ನೇಟಿವ್?
ನೇಟಿವ್ ಮಡಿಕೇರಿ.
ಮಡಿಕೇರಿ.
ಹಾಂ.
ನೀವು?
Vaishnavi, Saint Philomena college, Puttur.
ಅಲ್ಲಿಂದ ಇಲ್ಲಿ ಬಂದಿದ್ದೀರಾ?
ಹಾಂ ಹೌದು, ಕಾಲೇಜಲ್ಲಿ ಹೇಳಿದರು ಹೀಗೆ ಜಾಬ್ ಫೇರ್ ಉಂಟು ಅಂತ, ಹಾಗೆ ಮತ್ತೆ ಇವತ್ತು ಎಲ್ಲರೂ ಬಂದ್ವಿ ಸ್ಟೂಡೆಂಟ್ಸ್ ಎಲ್ಲ ನಾವು.
ಸ್ಟಡಿ ಅಂದರೆ ಏನು ಎಜುಕೇಷನ್ ಏನು ಮಾಡ್ತಾ ಇದ್ದೀರಾ ಇವಾಗ?
Final year B B A.
Okay, ಅಂದರೆ ಇವಾಗ ಅಟೆಂಡ್ ಆಗಲಿಕ್ಕೆ ಬಂದಿದ್ದೀರಾ?
ಅಟೆಂಡ್ ಆಗಲಿಕ್ಕೆ ಬಂದಿರೋದು.
ಅಂದರೆ ಈಗ ವಿದ್ಯಾ ಈಗ ಜನರಿಗೆ ಏನು ಹೇಳ್ತೀರಾ? ಅಂದರೆ ಸ್ಟೂಡೆಂಟ್ಸ್ ತುಂಬ ಜನರ ಎಜುಕೇಷನ್ ಆಗಿರುತ್ತೆ, ಬಟ್ ಅವರಿಗೆ ಜಾಬ್ ಸಿಗ್ತಾ ಇರೋದಿಲ್ಲ. ಅಂದರೆ ಏನು ಹೇಳ್ತೀರಾ ಅವರಿಗೆ?
ಮ್ಯಾಮ್, ಎಲ್ಲಿ ಎಲ್ಲ ಜಾಬ್ ಫೇರ್ ಆಗುತ್ತೆ ಮ್ಯಾಮ್, ಎಲ್ಲಿ ಅಟೆಂಡ್ ಮಾಡು, ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ ಫೈನಲ್ ಅದು. ಅಟ್ಲೀಸ್ಟ್ ಟ್ರೈ ಮಾಡಬೇಕು, ನಮ್ಮ ಬೆಸ್ಟ್ ಟ್ರೈ ಮಾಡಿಬಿಟ್ಟು ಎಲ್ಲಿ ಸಿಗುತ್ತೆ ಎಲ್ಲ ಇಂಟರ್ವ್ಯೂಸ್ ಈಗ ಕೊಡ್ತಾ ಹೋಗ್ತೀವಿ. ಈಗ ನೆಕ್ಸ್ಟ್ ಆಳ್ವಾಸಲ್ಲಿ ಕೂಡ ಇದೆ, ಅಲ್ಲಿ ಸಹ ಇಂಟರ್ವ್ಯೂ ಕೊಡ್ತೀವಿ ಮ್ಯಾಮ್. ಎಲ್ಲಿ ಸಿಗುತ್ತೆ ಪ್ಲೇಸ್ಮೆಂಟ್ ಅಲ್ಲಿಗೆ ಫೇಸ್ ಮಾಡಿ, ಲೈಕ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಮ್ಯಾಮ್, ಬೆಸ್ಟ್ ಅದು.
ಫೇಸ್ ಮಾಡೋಕ್ಕಾಗತ್ತೆ. ಹೌದು
ಎಕ್ಸ್ಪೀರಿಯನ್ಸ್ ಆದಾಗೆ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಬಿಲ್ಡ್ ಆಗುತ್ತೆ.
ಹೌದು.
ಸೊ ಎಲ್ಲ ಕಡೆ ಇಂಟರ್ವ್ಯೂ ಕೊಡಿ ಅಂತ ಹೇಳ್ತೀನಿ. ಲಾಸ್ಟ್ ಟೈಮ್ ಕೂಡ ನಾನು ಫೆಸ್ಟಿಗೆ ಬಂದಿದ್ದೆ ಇಲ್ಲಿಗೆ ಕಾಲೇಜಿಗೆ ಅರೇಂಜ್.
ಆಗ ಟೈ ಹೌದು, ಆಗ ಟೈ ಅಪ್ ಮಾಡ್ಕೊಂಡಿದ್ರು, ಇವಾಗ ಅವ್ರು ಮಾತ್ರ ಮಾಡ್ತಿದ್ದಾರೆ, ಎನ್ ಎಂ ಸಿ ಅವರು ಮಾತ್ರ.
ಹಾಂ ಮ್ಯಾಮ್, ಚಂದ ಆರ್ಗನೈಸ್ ಮಾಡ್ತಾರೆ ಮ್ಯಾಮ್. ಲಾಸ್ಟ್ ಟೈಮ್ ಫೆಸ್ಟ್ ಬರುವಾಗ ಸಹ ಕೂಡ ಲೈಕ್ ಎಸ್ಕಾಟಿಂದ ಹಿಡಿದು ಎಲ್ಲ ಕೂಡ ನೀಟಾಗಿ ಮಾಡಿದರು. ಈವನ್ ಇವತ್ತು ಸಹ ರಿಜಿಸ್ಟ್ರೇಷನ್ ಡೆಸ್ಕಿಂದ ಸಹ ಎಲ್ಲ ಕ್ಲೀನಾಗಿ, ಮೆಸ್ಡಪ್ ಇಲ್ಲ, ಆರಾಮಾಗಿ ಹೋಗ್ತಾ ಉಂಟು. ಸೊ ಖುಷಿ ಇದೆ ಮ್ಯಾಮ್. ಈ ಥರ ಅಪಾರ್ಚುನಿಟಿ ಎಲ್ಲ ಸ್ಟೂಡೆಂಟ್ಸ್ಗೆ ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ ಮ್ಯಾಮ್. ಎಕ್ಸ್ಪೀರಿಯನ್ಸ್ ನಮಗೆ ಕೊಟ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತಿದ್ದಾರೆ ಅಂತ. ಸೊ thank you ಅವರಿಗೆ ಸಹ.
ಇವತ್ತು ಹೋಪ್ ಇದೆಯಾ? ಎಷ್ಟು ಅಟೆಂಡ್ ಆಗ್ತೀರಾ ಇವತ್ತು?
ನೋಡಬೇಕು ಮ್ಯಾಮ್, ಎಲ್ಲ ಕಡೆ ನೋಡಬೇಕು, ಲಕ್ ಇದ್ದರೆ ಸಿಗುತ್ತೆ.
Okay, all the best.
Thank you.
All the best.
Doctor Anuradha Kurunje ಅಂತ sullia ದ ನೆಹರು ಮೆಮೋರಿಯಲ್ ಕಾಲೇಜಿನಲ್ಲಿ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಕಾಲೇಜಿನಲ್ಲಿ ಆಡಳಿತ ಮಂಡಳಿಯವರು ಮತ್ತು ನಮ್ಮ ಸಂಸ್ಥೆ ಜೊತೆಗೂಡಿ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇಂದಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಉದ್ಯೋಗದ ಅವಶ್ಯಕತೆ ಬಹಳಷ್ಟಿದೆ. ಆ ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಈಗಾಗಲೇ ನೂರ ಹನ್ನೆರಡು ಜನರು ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಬಹುಶಃ ಇನ್ನೂ ಕೂಡ ಬರುವ ಸಾಧ್ಯತೆಗಳು ಇದೆ, ಬಹಳಷ್ಟಿದೆ. ಆ ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳ ಖಂಡಿತ ಯಶಸ್ವಿ ಆಗ್ತದೆ ಎನ್ನುವಂಥದ್ದು ಕೂಡ ನಮ್ಮ ಆಶಯ. ಈ ಒಂದು ಉದ್ಯೋಗ ಮೇಳದಲ್ಲಿ ಕೇವಲ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಲ್ಲ, ಹೊರಗಿನ ವಿದ್ಯಾರ್ಥಿಗಳು ಕೂಡ, ಅಂದರೆ ಡಿಗ್ರಿ ಪದವಿಯನ್ನು ಮುಗಿಸಿದಂಥ B A, B Com, B S C, B B A, B S W, B C A ಈ ಎಲ್ಲ ಕೋರ್ಸ್ಗಳಲ್ಲಿ ಪದವಿಯನ್ನು ಮುಗಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ತಾ ಇದ್ದಾರೆ.
ಮ್ಯಾಮ್, ಎಲ್ಲಿ ಎಲ್ಲ ಜಾಬ್ ಫೇರ್ ಆಗುತ್ತೆ ಮ್ಯಾಮ್, ಎಲ್ಲ ಅಟೆಂಡ್ ಮಾಡು, ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ ಫೈನಲ್ ಅದು. ಅಟ್ಲೀಸ್ಟ್ ಟ್ರೈ ಮಾಡಬೇಕು.
ಫಸ್ಟ್ ಟೈಮ್ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನೋಡುವ.
Okay, experience ಕೂಡ ಆಗುತ್ತೆ ಅಲ್ವಾ?
ಹ್ಞೂ ಅದೇ ಬೇ ಇದರಲ್ಲಿ ಬಂದಿದ್ದು, ಜಾಬ್ ಬೇಕೇ ಬೇಕು ಅಂತ ಬಂದಿಲ್ಲ, ಸಿಕ್ಕಿದ್ರೆ ಓಕೆ. ಪ್ರಿಪೇರ್ ಆಗಿದ್ದೀವಿ, ಬೇಸಿಕ್ ಪ್ರಿಪ್ರೇಷನ್ ಉಂಟು.
ಎಸ್, ನೋಡಿದ್ರಲ್ಲ N M C campus fair ಎರಡು ಸಾವಿರದ ಇಪ್ಪತ್ನಾಲ್ಕು ಒಳಗಡೆ ಒಳ್ಳೆಯ ರೆಸ್ಪಾನ್ಸ್ ಇರುವಂತಹದ್ದು. ಸಾಕಷ್ಟು ಇಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂತಹದ್ದು. ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ರಕ್ಷಿತ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
Kaveri garments ಸುಳ್ಯದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಸುಳ್ಯದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ.
ಪ್ರತಿ ದಿನವೂ ಹೊಸ ಹೊಸ ಸ್ಟಾಕ್ಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.